ನೀನಾ? ನೀವು ನೀವು ಮತ್ತೆ ಬಂದ್ರಾ? ನನ್ನ ಓಲೆ ನನಗ್ ಕೊಡು.
ಮೊದಲು ಕ್ಷಮೆ ಕೇಳ ನನ್ನ ಹತ್ರ.
ಕ್ಷಮೇನಾ? ನಿಮ್ಮ ಹತ್ರ? ಖಂಡಿತ ಇಲ್ಲ. ಏನ್ ಬೇಕಾದ್ರೂ ಮಾಡ್ಕೋ.
ಇಲ್ಲ ಅನ್ನೋ ಪದ ಕೇಳೋದಿಕ್ಕೆ ಆಗಲ್ಲ ನನಗೆ. ಯಾರಿಲ್ಲ ಅಂತಾರೋ ಅವ್ರ ಪ್ರಾಣ ತೆಗೆಯೋದೆ.
ಹಾಗಾದ್ರೆ ತಗೋ. ಆದ್ರೆ ನಾನ್ ನಿನ್ನಿಂದ ಖಂಡಿತ ಕ್ಷಮೆ ಕೇಳೋದಿಲ್ಲ.
ಯೋಚನೆ ಮಾಡು, ಕ್ಷಮೆ ಕೇಳ್ತೀಯೋ ಪ್ರಾಣ ಕಳ್ಕೊಳ್ತೀಯೋ? ಅಂದಹಾಗೆ ಎರಡರಲ್ಲಿ ಒಂದನ್ನು ನಾನು ಇವತ್ತು ತಗೊಂಡು ಹೋಗೋನೆ.
ಹಾಗಾದ್ರೆ ಬಿಡು ಬಾಣ.
ಕ್ಷಮೆ
ಆದ್ರೆ ಅಲ್ಲಿ
ಮೊದಲು ನನ್ನ ಹತ್ರ ಕ್ಷಮೆ ಕೇಳು.
ನಿನ್ ತಲೆ ಹತ್ರ ಹಾವಿದೆ. ಅಯ್ಯೋ ಅಯ್ಯೋ, ಯಾರಾದ್ರೂ ಸಹಾಯ ಮಾಡಿ! ಯಾರಾದ್ರೂ ಇದ್ದೀರಾ? ಸಹಾಯ ಮಾಡಿ! ಅಯ್ಯೋ ಚಾಮುಂಡೇಶ್ವರಿ, ಇವರಿಗೆ ಕಾಡಿನ ಅತಿ ವಿಷಕಾರಿ ಹಾವು ಕಚ್ಚಿದೆ. ಸಮಯಕ್ಕೆ ಸರಿಯಾಗಿ ಸಹಾಯ ಮಾಡಿಲ್ಲ ಅಂದ್ರೆ ಸತ್ತು ಹೋಗ್ತಾರೆ. ಇವರನ್ನ ಪಂಡಿತರ ಹತ್ರ ಕರ್ಕೊಂಡು ಹೋಗ್ತೀನಿ, ಅವ್ರ ಹತ್ರ ಖಂಡಿತ ಉಪಾಯ ಇರುತ್ತೆ.
ದೇವಸ್ಥಾನ ಮುಚ್ಚಿರೋದ್ರಿಂದ ಅಜ್ಜಿ ಹೊರಟೋದ್ರು ಅನ್ಸುತ್ತೆ. ಕಾಡಲಾದ ಅಪಾಯದಿಂದ ಅವ್ರ ಹರಕೆ ಅರ್ಧದಲ್ಲೇ ನಿಂತು ಹೋಗಿದೆ. ಅಯ್ಯೋ, ಇವನ್ ಮುಖ ನೀಲಿ ಆಗ್ತಾ ಇದೆ. ಸಮಯಕ್ಕೆ ಸರಿಯಾಗಿ ಔಷಧಿ ಸಿಗ್ಲಿಲ್ಲ ಅಂದ್ರೆ ಸತ್ತು ಹೋಗ್ತಾನೆ. ಈಗ ನಾನು ಏನ್ ಮಾಡ್ಲಿ? ಅಜ್ಜಿ ಅಜ್ಜಿ ಹತ್ರ ಕರ್ಕೊಂಡು ಹೋಗ್ತೀನಿ. ಅಜ್ಜಿ ಹತ್ರ ವಿಷ ತೆಗೆಯೋ ಉಪಾಯ ಇರುತ್ತೆ.
ಅಯ್ಯೋ, ನನ್ನ ಭ್ರಮೆ ಅನ್ಸುತ್ತೆ. ಸುಮ್ಮನೆ ನಾನು ಹೆದರ್ಕೊಂಡೆ. ಬೇಗ ಕಟ್ಗೆ ಕಡ್ದು ಮನೆಗೆ ಹೋಗ್ತೀನಿ.
ಏನಾಯ್ತು? ಯಾವ್ದಾರು ಭೂತ ನೋಡಿದ್ರಾ?
ದೆವ್ವ ನೋಡಿಲ್ಲ ನಾನು, ಆದರೆ ಅಪ್ಸರೆ ನೋಡಿದ್ದೀನಿ. ಅದೇನಂದ್ರೆ, ಮಧ್ಯರಾತ್ರಿಲಿ ಸುಂದರವಾದ ಅಪ್ಸರೆ ಕಣ್ಮುಂದೆ ಬಂದರೆ ಭಯ ಆಗುತ್ತಲ್ವಾ?
ನನಗೂ ಭಯ ಆಗಿತ್ತು ಇಷ್ಟು ರಾತ್ರಿಲಿ ನಿಮ್ಮನ್ನಿಲ್ಲಿ ನೋಡಿ. ಒಂದು ರಾತ್ರಿ ಸಮಯ, ದಟ್ಟ ಕಾಡು ಬೇರೆ, ಭಯ ಆಗ್ದಿರ ಇರುತ್ತಾ?
ಅದೇ ಅಲ್ವಾ, ಇಷ್ಟೊಂದು ಮಧ್ಯರಾತ್ರಿಲಿ ಇಷ್ಟೊಂದು ಸುಂದರವಾದ ಹುಡುಗಿ ಇಲ್ಲಿ ಯಾಕೆ ಬಂದಿದ್ದಾಳೆ ಅನ್ನೋದು.
ನಾವು ಇಲ್ಲಿ ನಮ್ಮ ಕುರಿ ಮಂದೆ ಹುಡ್ಕೊಂಡು ಬರ್ತಾ ಇದ್ವಿ. ಗೊತ್ತಿಲ್ಲ, ನಮ್ಮ ಕುರಿ ಎಲ್ಲೋ ಕಳೆದೋಗ್ಬಿಡ್ತು. ಹುಡುಕ್ತಾ ಹುಡುಕ್ತಾ ಹಗಲು ರಾತ್ರಿ ಆಗೋಯ್ತು, ಇನ್ನೂ ಸಿಕ್ಕಿಲ್ಲ.
ಆದರೆ ಮಧ್ಯರಾತ್ರಿಲಿ ನೀವು ಒಬ್ಬಂಟಿಯಾಗಿ ಓಡಾಡಬಾರ್ದು. ಅಯ್ಯೋ, ಆ ಅದೇನಂದ್ರೆ, ಕೊಡ್ಲಿಯಿಂದ ಕಟ್ಟಿಗೆ ಕಡಿಯುವಾಗ ಕೈಗೆ ಸ್ವಲ್ಪ ಏಟಾಯ್ತು. ನೀವು ಹೆದರ್ಕೋಬೇಡಿ, ನಾನು ಯಾರನ್ನೂ ಕೊಲೆ ಮಾಡಿಲ್ಲ.
ಇಲ್ಲಿ ನೋಡಿ, ನಾವಿಲ್ಲೇ ಹತ್ರದಲ್ಲಿರ್ತೀವಿ. ನೀವು ನನ್ನ ಜೊತೆ ಬನ್ನಿ, ನಾನಿದಕ್ಕೆ ಔಷಧಿ ಹಚ್ಕೊಡ್ತೀನಿ. ಕಬ್ಬಣದ ಪೆಟ್ಟು ಒಳ್ಳೇದಲ್ಲ ಅಂತಾರೆ,
ಪರವಾಗಿಲ್ಲ ಬಿಡಿ, ಕಟ್ಟಿಗೆ ಕಡಿಯುವಾಗ ಹೀಗೆಲ್ಲ ಏಟ್ ಆಗೇ ಆಗುತ್ತೆ.
ಆದರೆ ಇದು ಸಾಧಾರಣವಾದ ಪೆಟ್ಟಲ್ಲ. ನನ್ನ ಮಾತು ಕೇಳಿ ನನ್ನ ಜೊತೆ ಬನ್ನಿ ಸಾಕು, ಸ್ವಲ್ಪ ಸಮಯ ಅಷ್ಟೇ. ಔಷಧಿ ಸ್ವಲ್ಪ ಬಿದ್ದರೆ ರಕ್ತ ನಿಂತು ಬಿಡುತ್ತೆ.
ನಿಮ್ಗೆ ಯಾಕೆ ತೊಂದರೆ ಬಿಡಿ, ಮನೆಗೆ ಹೋಗಿ ನಾನು ಮಾಡ್ಕೋತೀನಿ. ರಾತ್ರಿ ತುಂಬ ಸಮಯ ಆಗಿದೆ, ನನ್ನ ಹೆಂಡತಿ ನನಗೋಸ್ಕರ ಕಾಯ್ತಿರ್ತಾಳೆ ಮನೆಯಲ್ಲಿ.
ಬನ್ನಿ ಅಲ್ಲ, ನಾನು ನಿಮ್ಮ ಎಲ್ಲ ಕಷ್ಟಗಳನ್ನ ಎಲ್ಲ ದುಃಖಗಳನ್ನ ದೂರ ಮಾಡಿಬಿಡ್ತೀನಿ.
ಬೀದಿಲ್ ಹೋಗೋನೆಲ್ಲ ಯಾರ್ ಮನೆ ಕರ್ಕೊಂಬರ್ತಾರೆ? ಗುರ್ತಿಲ್ಲ, ಪರಿಚಯ ಇಲ್ಲ, ಸುಮ್ನೆ ಎತ್ಕೊಂಡ್ ಬಂದಿದ್ದಾಳೆ ಈ ಸರಿ ರಾತ್ರಿಲಿ. ಯಾರೋ ದರೋಡೆಕೋರನೋ ಕಳ್ಳನೋ ಆಗಿದ್ರೆ ಇದೇನ್ ಧರ್ಮಛತ್ರನ? ಒಂದಲ್ಲ ಅಂತ ಇಬ್ರಿದ್ದೀರ ಹೆಣ್ಮಕ್ಳು ಮನೇಲಿ.
ಜೊತೆಗೆ ಒಬ್ರು ಕೋಪಿಷ್ಟ ಅಜ್ಜಿ ಕೂಡ. ಅಕ್ಕ, ನಾನು ಹೋಗಿ ವೈದ್ಯರನ್ನ ಕರ್ಕೊಂಡ್ ಬರ್ತೀನಿ.
ಹುಷಾರಾಗಿ ಹೋಗು ತಾರಾ. ಅಜ್ಜಿ, ನೀವು ಕೋಪ ಮಾಡ್ಕೋಬೇಡಿ. ನೀವೇ ಹೇಳ್ಕೊಟ್ಟಿದ್ದಲ್ವಾ ಅಗತ್ಯ ಇರೋರಿಗೆ ಸಹಾಯ ಮಾಡ್ಬೇಕಂತ. ನಾನು ಅವನ್ನ ಕಾಡಲ್ಲಿ ಒಬ್ನೇ ಬಿಟ್ಟು ಬಂದಿದ್ರೆ ಅವನ್ ಸತ್ತ ಹೋಗ್ತಿದ್ದ. ಆಗ ನಾನು ಚಾಮುಂಡೇಶ್ವರಿಗೆ ಏನ್ ಹೇಳಿ?
ಏನೇ ಆದ್ರೂ ಗುರ್ತು ಪರಿಚಯ ಇರ್ಬೇಕಲ್ವಾ? ಯಾರವನು, ಏನ್ ಮಾಡ್ತಾನೆ, ಏನಾದ್ರು?
ಅಜ್ಜಿ, ನನ್ಗದೆಲ್ಲ ಗೊತ್ತಿಲ್ಲ. ಅವನು ಬೇಟೆ ಆಡೋಕ್ ಬಂದಿದ್ದ ಅಷ್ಟೇ ಗೊತ್ತು ನನ್ಗೆ. ಆದ್ರೆ ಅವನೇ ವಿಷಕಾರಿ ಹಾವಿಗೆ ಬೇಟೆ ಆಗೋದ.
ಆದ್ರೂ ಸುನೈನಾ,
ಅಜ್ಜಿ, ಅವನ ಇಡೀ ದೇಹಕ್ಕೆ ವಿಷ ಹರಡೋಕ್ಕೂ ಮುಂಚೆ ನಾನೀ ಲೇಪನ ಹಚ್ಚಿ ರಸ ಕೊಡಿಸ್ತೀನಿ. ಆಮೇಲೆ ಸಾಕಾಗುವಷ್ಟು ಬೈಯುವ್ರಂತೆ.
ನಾನ್ ಬೆಳೆಸಿರೋ ರೀತಿ ನಿನಗೆ ಯಾವತ್ತೂ ಯಾರಿಂದನೂ ತೊಂದರೆ ಆಗದೇ ಇರ್ಲಿ ಮಗಳೇ. ಅಮ್ಮ ಚಾಮುಂಡೇಶ್ವರಿ, ಆ ಮಹಾಪಂಡಿತರು ಹೇಳಿರೋ ಆಪತ್ತಿದಾಗಿರ್ಬಾರ್ದು.
ಯಾರು ನೀನು? ನನ್ನ ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಬಂದೆ?
ಇಲ್ಲಿಗೆ ಜನ ಅವ್ರಿಚ್ಛೆ ಅಂತೆ ಬರ್ತಾರೆ, ಆದರೆ ಹೋಗೋದು ನನ್ನಿಚ್ಛೆ ಅಂತೆ. ನೀನಿಲ್ಲಿ ಬಂದಿರೋದಕ್ಕೆ ಕಾರಣ ಏನಂದರೆ, ನೀನು ನನ್ನ ನೋಡ್ತಾ ಇದ್ದಾಗೆ ಸೋತ್ ಹೋಗ್ಬಿಟ್ಟೆ. ಅದಕ್ಕೆ ನಿನ್ನ ಈ ಮನಸ್ಸಿನ ಮೇಲೆ ನನಗೆ ಅಧಿಕಾರ ಇದೆ.
ಹ್ಮ್.
ಈ ಲೇಪನ ಇವನ್ ದೇಹದಿಂದ ಎಲ್ಲ ವಿಷನೂ ಆಚೆ ತೆಗೆಯತ್ತೆ. ಮುಖ ಎಷ್ಟು ಮುಗ್ಧನ ಹಾಗಿದೆ, ಆದ್ರೆ ಮನಸ್ಸು ಮಾತ್ರ ರಾಕ್ಷಸನ ಹಾಗೆ.
ನಿನ್ನ ಶಿಕಾರಿ ದೇಹವನ್ನ ನಾನು ಹೊರಗೆ ಸಾಗಿಸಿದ್ದಾಯ್ತು ಚಂದ್ರಲೇಖ. ಆದ್ರೆ ನಾನು ನಿನ್ಗೊಂದು ಮಾತು ಕೇಳ್ತೀನಿ, ನೀನ್ ನಿನ್ ದಾಸಿನ ಯಾಕೆ ಕಳ್ಸೋದಿಲ್ಲ? ನಿನ್ನ ಶಿಕಾರಿಯನ್ನ ಇಲ್ಲಿಯವರೆಗೂ ಕರಿತಾರೋದಿಕ್ಕೆ ಅಂತ ಅವಶ್ಯಕತೆ ಏನಿದೆ? ನೀನಷ್ಟು ಕಷ್ಟಪಟ್ಟು ಸಾಹಸ ಮಾಡಿ ನಿನ್ನ ಶಿಕಾರಿನ ಇಲ್ಲಿ ಕರೆತರೋದಿಕ್ಕೆ ಅವಶ್ಯಕತೆ ಇದೆ ಮಂದಾಕಿನಿ. ಯಾಕಂದ್ರೆ ಅದೇ ವಿಧಾನ. ಎದುರಿಗಿರೋ ವ್ಯಕ್ತಿ ತಾನಾಗೆ ನನ್ನ ಬಳಿ ಬರೋವರೆಗೂ ನಾನು ಅವರ ರಕ್ತವನ್ನ ಕುಡಿಯೋದಕ್ಕೆ ನನಗೆ ಖಂಡಿತವಾಗಿ ಮಜಾನೇ ಬರಲ್ಲ. ಯಾರು ನನ್ನನ್ನು ಇಷ್ಟಪಟ್ಟು ಬರ್ತಾರೋ ಅವರನ್ನು ಮಾತ್ರ ನಾನು ಬಲಿ ತಗೊಳ್ಳೋದು. ಅವರು ನನ್ನ ಪ್ರೀತಿಯಲ್ಲಿ ಬಿದ್ದ ಮೇಲೆ ಅವರು ನನ್ನ ಜೊತೆನೇ ಈ ಗುಹೆಗೆ ಬಂದೇ ಬರ್ತಾರೆ. ಈಗ ಅರ್ಥ ಆಯ್ತು. ಇನ್ನೊಂದು ವಿಷಯ ಏನಂದ್ರೆ, ಈ ಮನುಷ್ಯರನ್ನ ಮೂರ್ಖರನ್ನಾಗ್ಸೋದಂದ್ರೆ ಒಂಥರ ಮಜಾ, ಅದನ್ನ ಹೇಳೋಕೆ ಆಗಲ್ಲ.
ಅಕ್ಕ, ವೈದ್ಯರು ಯಾವುದೋ ಕೆಲ್ಸದ ಮೇಲೆ ಪಕ್ಕದೂರಿಗೆ ಹೋಗಿದಾರಂತೆ. ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ವಲ್ಲ.
ಈಗೇನ್ ಮಾಡುತ್ತಾರ?
ನೀನೇನೋ ಯೋಚನೆ ಮಾಡ್ಬೇಡ, ನಾನು ಅವ್ರ ಹೆಂಡ್ತಿಗೆ ಹೇಳಿ ಬಂದಿದ್ದೀನಿ, ಅವ್ರ ಮನೆಗೆ ಬಂದ ಕೂಡಲೇ ಇಲ್ಲಿ ಕಳ್ಸ್ಕೊಡಿ ಅಂತ.
ಒಳ್ಳೇದ್ ಮಾಡ್ದೆ. ಅಜ್ಜಿ ರಸ ಮತ್ತೆ ಲೇಪನ ಕೊಟ್ಟಿದ್ದಾರೆ. ಅದ್ರ ಪ್ರಭಾವ ಸ್ವಲ್ಪ ಹೊತ್ತಲ್ಲೇ ಶುರು ಆಗತ್ತೆ. ಎಲ್ಲಾವುದೂ ಸರಿ ಹೋದ್ರೆ ಇವನಿಗೆ ಪ್ರಜ್ಞೆನೂ ಬರುತ್ತೆ. ಅಷ್ಟರಲ್ಲಿ ವೈದ್ಯರು ಬಂದು ನೋಡ್ತಾರೆ. ನೀನ್ ಹೋಗು ತಾರ, ಮಲ್ಕೋ.
ಮತ್ತೆ ನೀನು?
ನಾನು ವೈದ್ಯರಿಗೋಸ್ಕರ ಇಲ್ಲೇ ಕಾಯ್ತಾ ಕೂರ್ತೀನಿ.
ಸರಿ ಅಕ್ಕ.
ಏನಾಯ್ತು? ಎಲ್ಲಿ ಕಳ್ದೋಗಿದ್ಯಾ? ಈ ಸಲ ಪೂಜೆಯಲ್ಲಿ ಕನಕ ಇರಕ್ಕಾಗ್ಲಿಲ್ವಲ್ಲ? ಅವಳು ಪ್ರತಿ ಸಾರಿನೂ ನಿನ್ನ ಪೂಜೆನಲ್ಲಿ ಸಹಾಯ ಮಾಡ್ತಿದ್ಲು. ಅವಳಿದ್ದಿದ್ರೆ ಅವಳಿಗೂ ಕೂಡ ಪೈಶಾಚಿಕ ಶಕ್ತಿ ಹೆಚ್ಚಾಗ್ತಿತ್ತು. ನಿನ್ನ ಈ ಗುರಿ ಸಾಧನೆಗೆ ಅವಳಿಗೂ ಕೂಡ ಈ ಶಕ್ತಿ ಬೇಕಲ್ವಾ ಚಂದ್ರಲೇಖ?
ಹ್ಮ್ ಇವತ್ತು ಕನಕ ಸಾಧನೆ ಕುತ್ಕೊಳ್ಳಿಲ್ಲ ಅಂದ್ರೆ ಏನಾಯ್ತು? ಅವಳು ಇವತ್ತು ಏನೇನ್ ಕೆಲಸ ಮಾಡ್ತಿದ್ದಾಳೋ ಅದೆಲ್ಲ ನನ್ನ ಗುರಿ ಸಾಧನೆಗೋಸ್ಕರ ತಾನೇ. ಅವಳು ಅಲ್ಲಿ ಅರಮನೆಯಲ್ಲಿ ಅಧಿರಾಜನ್ನ ಹಿಡಿದಿಟ್ಟಿದ್ದಾಳೆ. ಯಾಕಂದ್ರೆ ಅವಳಿಗೆ ಗೊತ್ತು ನಮ್ಮ ಸಾಧನೆಯಲ್ಲಿ ಯಾವುದೇ ರೀತಿ ವಿಘ್ನ ಬರಬಾರ್ದಂತ. ನೀನ್ ಚಿಂತೆ ಮಾಡಬೇಡ. ನಾವು ಯಾವ ರೀತಿ ಅವಳಿಗೆ ಸಾಧನೆಯನ್ನ ಮಾಡಿಸ್ಬೇಕಂದ್ರೆ ನಾವು ಕೊಡೋ ಒಂದೊಂದು ಬಲಿಯಿಂದ ಕೂಡ ಅವಳ ಮಾಂತ್ರಿಕ ಶಕ್ತಿ ಜಾಸ್ತಿ ಆಗ್ಬೇಕು.
ನೀನೆಷ್ಟು ಒಳ್ಳೆಯವಳು ಚಂದ್ರಲೇಖ. ನೀನು ಕನಕನ್ನ ನಿನ್ನ ಹಾಗೆ ಶಕ್ತಿಶಾಲಿಯನ್ನಾಗಿಸ್ತಿದ್ಯಾ, ನಿನ್ನ ಪರಿವಾರದವಳನ್ನಾಗಿಸ್ತಿದ್ಯಾ. ಇದಕ್ಕಿಂತ ನನ್ಗಿನ್ನೇನ್ ಬೇಕು?
ಹ್ಮ್ ಅಷ್ಟಾದ್ರೂ ಮಾಡ್ಲೇಬೇಕು ಮಂದಾಕಿನಿ. ನಿನ್ನ ಮಗಳು ನನಗೆ ಮುಂದೆ ಸಿಗೋ ದೊಡ್ಡ ಶಕ್ತಿಗೆ ಜೀವ ತುಂಬೋಳು.
ಇಲ್ಲಿಂದ ಇಡೀ ಕಾಡೇನೋ ಕಾಣಿಸ್ತಿದೆ, ಆದ್ರೆ ಆದ್ರೆ ಅಧಿರಾಜ ಯಾಕೆ ಕಾಣ್ತಿಲ್ಲ? ಮಹಾರಾಣಿ ಅವ್ರಿಗೇನಾದ್ರೂ ಗೊತ್ತಾದ್ರೆ ಅಧಿರಾಜ ನನ್ನ ಬಿಟ್ಟು ಹೊರಟೋಗಿದ್ದಾರೆ ಅಂತ ಅವ್ರು ನನ್ ಕತ್ಕೊಯ್ದು ಇದೇ ಮರದ ಮೇಲೆ ಉಲ್ಟಾ ನೇತಾಕ್ಬಿಡ್ತಾರೆ ಅಷ್ಟೇ. ಏನ್ ಮಾಡ್ಲಿ ಏನ್ ಮಾಡ್ಲಿ? ಒಂದ್ ಕೆಲ್ಸ ಮಾಡ್ತೀನಿ, ಅಧಿರಾಜ ವಾಪಸ್ ಬರೋ ತನಕ ನಾನು ಯಾರಿಗೂ ಕಾಣದೇ ಇರೋ ಹಾಗೆ ಅವ್ರ ಕೋಣೆಲ್ ಬಚ್ಚಿಟ್ಕೋತೀನಿ. ಮಹಾರಾಣಿಯವ್ರು ನನ್ನ ನೋಡಕ್ಕೂ ಆಗಲ್ಲ, ಅಧಿರಾಜನ್ ಬಗ್ಗೆ ಕೇಳಕ್ಕೂ ಆಗಲ್ಲ.
ತಗೋ, ನೀರ್ ಕುಡಿ, ನಿಧಾನ.
ಸುನಯನಾ,
ಅಜ್ಜಿ,
ಊಟ ಮಾಡಿದ್ಯಾ? ಒಬ್ಬ ಅಪರಿಚಿತನ ಪ್ರಾಣ ಉಳ್ಸಕ್ಕೆ ನೀನು ನಿನ್ನಿದ್ದೆ ಹಸುವೆ ಎಲ್ಲ ಮರ್ತ್ಬಿಟ್ಟಿದ್ಯಾ? ಇದೆಂಥ ಸೇವೆ ಮಗಳೇ, ಸ್ವಲ್ಪ ಸ್ವಾರ್ಥಿ ಆಗು.
ಸೇವೆ ಅಂದ್ರೆ ಸಮರ್ಪಣೆ ಅಲ್ವಾ ಅಜ್ಜಿ? ಮತ್ತೆ ಸಮರ್ಪಣೆಯಲ್ಲಿ ಸ್ವಾರ್ಥ ಹೇಗಿರುತ್ತೆ?
ತಾರಾ, ವೈದ್ಯರು ಬಂದಿದ್ರೆ ಕರ್ಕೊಂಡ್ ಬಾ.
ಸರಿ ಅಜ್ಜಿ.
ಊಟ ಮಾಡು ಮಗಳೇ. ನನಗೆ ಗೊತ್ತು ಮಗಳೇ, ನೀನೆಷ್ಟು ಒಳ್ಳೆಯವಳು ಅಂತ. ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂತ ಬಂದ್ರೆ ನೀನ್ ನಿನ್ ಜೀವದ ಬಗ್ಗೆನೂ ಗಮನ ಕೊಡಲ್ಲ. ಆದ್ರೆ ಮಗಳೇ, ನೀನ್ ಅನ್ಕೊಂಡಾಗೆ ಪ್ರಪಂಚ ಇಲ್ಲಮ್ಮ.
ಇದೆ ಅಜ್ಜಿ, ನನ್ನ ಪ್ರಪಂಚ ನೀನು. ನೀನು ಎಲ್ಲರಿಗಿಂತ ಒಳ್ಳೆಯವಳು. ಮತ್ತೆ ನನ್ನ ಪ್ರಪಂಚ ಕೆಟ್ಟದ್ ಹೇಗಾಗತ್ತೆ? ನೀನ್ ನನ್ನ ಎಷ್ಟು ಒಳ್ಳೆ ವ್ಯಕ್ತಿ ಮಾಡಿದ್ಯಾ, ಮತ್ತೆ ಯಾಕೆ ಹೆದರ್ಕೊಳ್ತೀಯಾ ಹೇಳು?
ಸರಿ ಸರಿ ಪುಟಿ, ಯಾರಾದ್ರೂ ನಿನ್ನನ್ನು ಗೆಲ್ಲಕ್ ಸಾಧ್ಯನಾ? ಹಾ, ಸರಿ ಸರಿ, ಊಟ ಮಾಡು.
ಅಜ್ಜಿ, ನಾನು ಆಮೇಲೆ ತಿಂತೀನಿ.
ಸುನೈನಾ ಪುಟಿ, ಈ ಮುದಿ ಅಜ್ಜಿ ಮಾತನ್ನ ಕೇಳ್ತೀಯಾ?
ಏನದು ಅಂತ ಹೇಳಿ.
ನಾಳೆ ನಿನ್ ನೋಡಕ್ಕೆ ಹುಡುಗನ ಕಡೆಯವ್ರು ಬರ್ತಾ ಇದ್ದಾರೆ. ಒಂದೇ ಒಂದ್ಸಾರಿ ಅವ್ನು ನೋಡು ಮಗಳೇ.
ನಾನು ಎಷ್ಟು ಸಲ ಹೇಳಿದ್ದೀನಿ, ನಾನು ಯಾರನ್ನೂ ಭೇಟಿ ಆಗಲ್ಲ.
ನೀನ್ ಈ ಅಜ್ಜಿಗೋಸ್ಕರ ಭೇಟಿಯಾಗು ಮಗಳೇ. ನಾನೇ ಅವ್ರನ್ನ ಕರೆದಿದ್ದೀನಿ. ಈಗ ಅವ್ರನ್ನ ಬೇಡ ಅಂದ್ರೆ ಅವ್ರಿಗೆ ಎಷ್ಟು ಬೇಸರ ಆಗಲ್ಲ. ನಾಲ್ಕು ಜನ ನಾಲ್ಕು ಥರದ್ ಮಾತಾಡ್ತಾರೆ, ನಿನಗೆ ಇಷ್ಟ ಆಗುತ್ತಾ ಹೇಳು? ಆ
ಸರಿ, ಒಪ್ಕೋತೀನಿ, ನಿನಗ್ ಬೇಜಾರಾಗ್ಬಾರ್ದು ಅಂತ. ಹಾಗೆ ನಾನ್ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ನೆನ್ಪಿಟ್ಕೋ.
ಮಗಳೇ, ಹೆಣ್ಮಕ್ಳು ಯಾವತ್ತಿದ್ರೂ ಮದುವೆ ಮಾಡ್ಕೊಂಡು ಹೋಗಲೇಬೇಕು. ಭೂಮಿ ಮೇಲೆ ಹೆಣ್ಮಗು ಹುಟ್ಟಿದ ತಕ್ಷಣ ಆ ಭಗವಂತ ಅವತ್ತಿನ ದಿನಾನೇ ಅವಳ ಮದುವೆ ದಿನಾನೂ ಬರ್ದಿರ್ತಾನೆ. ಅರ್ಥ ಆಯ್ತಾ?
ಅಜ್ಜಿ, ವೈದ್ಯರು ಬಂದ್ರು, ಬನ್ನಿ.
ಓ ಹೌದಾ?
ಬನ್ನಿ ವೈದ್ಯರೇ, ಇಲ್ಲಿ ನೋಡಿ, ಇವನಿಗೆ ವಿಷಕಾರಿ ಹಾವು ಕಚ್ಚಿದೆ.
ನೀವು ಇವರಿಗೆ ಜೀವದಾನ ಮಾಡಿಬಿಟ್ರಮ್ಮ. ಇವರೀಗ ಹುಷಾರಾಗಿದ್ದಾರೆ. ನೀವೀಗ ಅಪಾಯದಿಂದ ಪಾರಾಗಿದ್ದೀರ.
ಧನ್ಯವಾದಗಳು.
ನೀವು ಧನ್ಯವಾದನ ನನಗಲ್ಲ, ಸುನೈನಾಗ ಹೇಳಿ. ನಾನು ಬರೋದಕ್ಕೆ ತುಂಬ ತಡ ಆಗೋಯ್ತು. ಇವಳೇನಾದರೂ ನಿಮ್ಗೆ ಉಪಚಾರ ಮಾಡದೇ ಹೋಗಿದ್ರೆ ನಿಮ್ಮ ಜೀವಕ್ಕೆ ಖಾತ್ರಿ ಇರಲಿಲ್ಲ.
ಇವರು ಯಾರ ಬಗ್ಗೆ ಹೇಳ್ತಿದ್ದಾರೆ?
ಸರಿಮ್ಮ, ನಾನಿನ್ನು ಬರ್ತೀನಿ.
ಬನ್ನಿ ವೈದ್ಯರೇ, ನಿಮ್ಮನ್ನ ಕಳಿಸ್ಕೊಟ್ಟು ಬರ್ತೀನಿ. ಹಾಗೆ ಅಜ್ಜಿ, ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ.
ನನ್ನ ಕಾಲು ಹಿಡಿದು ಕ್ಷಮೆ ಕೇಳಿ ಈಗ.
ಬಿಡ್ತು ಅನು, ದೊಡ್ಡವರು ಚಿಕ್ಕವ್ರ ಕಾಲು ಹಿಡಿಬಾರ್ದು.
ಏ ಹುಡುಗಿ, ಮನಸ್ಸು ಮಾಡಿದ್ರೆ.
ಇದು ಆ ಅರಮನೆಯ ರಾಜಮುದ್ರೆ ಇರೋ ಹಾಗಿದೆ. ಅಲ್ಲಿ ಸುನೈನನ ಅಪ್ಪ ಅಮ್ಮ ಕೆಲಸ ಮಾಡ್ತಾ ಇದ್ರು.
ಇವತ್ತು ನಾನೊಂದು ನಿರ್ಧಾರ ತಗೊಳ್ತಾ ಇದ್ದೀನಿ. ನಿನಗೆ ಒಂದ್ ವೇಳೆ ಮಗಳಾದ್ರೆ ನನಗೆ ಮಗ ಹುಟ್ಟಿದರೆ ನಾವು ನಿಮ್ಮ ಮಗಳನ್ನ ಈ ಮಹಿಳೆಗೆ ಸೊಸೆ ಮಾಡ್ಕೊಳ್ತೀವಿ. ಇದು ನಾನ್ ಕೊಡೋ ವಚನ. ಈ ಪತ್ರ ಮತ್ತೆ ನೀವು ನಾನು ಕೊಟ್ಟ ಮಾತಿಗೆ ಸಾಕ್ಷಿಯಾಗಿರ್ತೀರಾ.
ಮತ್ತೆ ಆ ಹುಡ್ಗ ಯಾರು? ಆ ಬಾಣದ ಜೊತೆ ಇಲ್ಲಿಗೆ ಬಂದಿದ್ನಲ್ಲ, ಏನ್ ಸಂಬಂಧ ಇದೆ ಇವನಿಗೆ ಆ ಅರಮನೆಯಲ್ಲಿ? ಮತ್ತೆ ಆ ಅರಮನೆ ಎಲ್ಲಿ ಹೋಯ್ತು?